ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ಈ ಒಂದು ವಿಡಿಯೋನಲ್ಲಿ ಅಂಗಾರಕ ಸಂಕಷ್ಟ ಚತುರ್ಥಿ ಬಗ್ಗೆ ತಿಳ್ಕೊತಾ ಇದ್ದೀವಿ. ಅದು ಯಾವ ದಿನ ಬಂದಿದೆ, ಅದನ್ನು ಯಾವ ರೀತಿ ಆಚರಣೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಈಗ ಸಂಕಷ್ಟ ಚತುರ್ಥಿ ಬಗ್ಗೆ ತಿಳ್ಕೊಳ್ಳೋಣ. ಈ ಸಂಕಷ್ಟ ಚತುರ್ಥಿ ಯಾವಾಗ ಬರುತ್ತೆ ಆ್ಯಂಡ್ ಅಂಗಾರಕ ಸಂಕಷ್ಟ ಚತುರ್ಥಿಗೂ ಅಥವಾ ಸಂಕಷ್ಟ ಚತುರ್ಥಿಗೂ ಏನು ಡಿಫ್ರೆನ್ಸ್ ಇದೆ ಅಂತ ನೋಡೋಣ. ಪ್ರತಿ ತಿಂಗಳು ಸಂಕಷ್ಟ ಚತುರ್ಥಿ ಬಂದೇ ಬರುತ್ತೆ. ಬಟ್ ಈ ತಿಂಗಳು ಬಂದಿರೋ ಚತುರ್ಥಿನ ನಾವು ಅಂಗಾರಕ ಸಂಕಷ್ಟ ಚತುರ್ಥಿ, ಈ ಆಗಸ್ಟಲ್ಲಿ ಏನು ಬರ್ತಾ ಇದೆ ಆ ಸಂಕಷ್ಟ ಚತುರ್ಥಿನ ನಾವು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರಿತೀವಿ. ಏನಕ್ಕೆ ಅದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರಿತೀವಿ ಅಂದರೆ, ಈ ತಿಂಗಳು ಬಂದಿರೋ ಡೇಟ್ ಬಂದ್ಬಿಟ್ಟು ಆಗಸ್ಟ್ 12ಕ್ಕೆ ಬಂದಿದೆ, ಅಂದರೆ ಮಂಗಳವಾರ ಬಂದಿದೆ. ಯಾವಾಗ ಸಂಕಷ್ಟ ಚತುರ್ಥಿ ಮಂಗಳವಾರ ಬರುತ್ತೆ ಅದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರಿತೀವಿ. ಸೊ ಮಂಗಳವಾರದಂದು ಬರುವಂಥ ಸಂಕಷ್ಟ ಚತುರ್ಥಿ ತುಂಬ ವಿಶೇಷವಾಗಿರುತ್ತೆ. ಎಲ್ಲ ತಿಂಗಳು ಅಂದರೆ ಪ್ರತಿ ತಿಂಗಳು ಏನೇನು ಸಂಕಷ್ಟ ಚತುರ್ಥಿ ಬರುತ್ತಲ್ವ ಅದೆಲ್ಲ ಮಾಡೋದು ಒಂದೇ, ಆ್ಯಂಡ್ ಈ ಒಂದೇ ಒಂದು ಅಂಗಾರಕ ಸಂಕಷ್ಟ ಚತುರ್ಥಿ ಮಾಡೋದು ಒಂದೇ. ಅಷ್ಟು ಪವರ್ಫುಲ್ ಇರುತ್ತೆ. ಈ ಒಂದು ದಿನ ಮಾಡೋದು ಪ್ರತಿ ತಿಂಗಳು ಮಾಡುವಂಥ ಸಂಕಷ್ಟ ಚತುರ್ಥಿಗೆ ಸಮನಾಗಿರುತ್ತೆ. ಎಲ್ಲ ಏನು ಪ್ರತಿ ತಿಂಗಳು ಮಾಡ್ತಾರೆ ಅದೆಲ್ಲ ಕೂಡಿಸಿ ಮಾಡೋಕ್ಕಾಗಲಿಲ್ಲ ಅಂದ್ರೂ ಈ ಒಂದು ದಿನ ಮಾಡಿದ್ರೆ ಅದೆಲ್ಲದಕ್ಕೂ ಸಮನಾಗಿರುತ್ತೆ, ಅಷ್ಟು ಪವರ್ಫುಲ್ ಆಗಿರುತ್ತೆ ಈ ದಿನ. ಸೊ ಈ ಸಲ ಬಂದಿರೋದು ಆಗಸ್ಟ್ 12ನೇ ತಾರೀಕು ಮಂಗಳವಾರ ಬಂದಿದೆ. ಸೊ ಯಾರೆಲ್ಲ ಈ ಒಂದು ಮಂಗಳವಾರ ಅಂಗಾರಕ ಸಂಕಷ್ಟ ಚತುರ್ಥಿನ ಮಾಡಬೇಕು ಅಂದ್ಕೊಂಡಿರ್ತೀರ ಅವರು ಗಣೇಶ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಉಪವಾಸ ಇರಬೇಕಾಗುತ್ತೆ. ಸೊ ಯಾರೆಲ್ಲ ಉಪವಾಸ ಇರ್ತೀರಾ ಆ್ಯಂಡ್ ಸಂಜೆ ಅಂದರೆ ರಾತ್ರಿ ಆದಾಗ ಚಂದ್ರನನ್ನು ನೋಡಿ ಉಪವಾಸ ಬಿಡಬೇಕಾಗುತ್ತೆ. ನೀವೇನೆಲ್ಲ ಅಂದ್ಕೊಂಡಿದ್ದೀರಾ ಅಥವಾ ನೀವೇನಾದರೂ ಬೇಡ್ಕೊಂಡು ಅದು ಆಗ್ತಾನೆ ಇಲ್ವಾ, ಯಾವುದಾದ್ರೂ ಒಂದು ಕೆಲಸ ಮಾಡಬೇಕು ಅಂದ್ಕೊಂಡಿದ್ರೆ ಅದರಲ್ಲಿ ತುಂಬ ವಿಘ್ನಗಳು ಬರ್ತಾ ಇರುತ್ತೆ, ಅದರಲ್ಲಿ ತೊಂದರೆ ತೊಡಕುಗಳಾಗ್ತಾ ಇರುತ್ತೆ. ನಿಮ್ಮ ಒಂದು ಮದುವೆ ವಿಚಾರ ಆಗಿರ್ಬೋದು, ಅಥವಾ ಒಂದು ಮಗು ವಿಚಾರ, ಅಥವಾ ನಿಮ್ದು ಏನಾದರೂ ಕೆಲಸ ಆಗ್ತಾರಲ್ಲ, ಅಥವಾ ಸಾಲ ಕೊಟ್ಟಿರೋರು ಕೊಡ್ತಾರಲ್ಲ, ಅದು ಈ ರೀತಿ ಅನೇಕ ಹಲವಾರು ನಿಮಗೆ ತೊಂದರೆಗಳು ವಿಘ್ನ ಇರುತ್ತೆ. ಅದರಲ್ಲೇನು ನೀವು ಅಂದ್ಕೊಂಡಂಗೆ ಆಗ್ತಾರಲ್ಲ, ಎಲ್ಲನೂ ನೀವು ಈ ಅಂಗಾರಕ ಸಂಕಷ್ಟ ಚತುರ್ಥಿ ಮಾಡೋದ್ರಿಂದ ಇದರಲ್ಲಿ ನಿಮಗೆ ಫಲಿಸುತ್ತೆ. ಆ್ಯಂಡ್ ಅಂಗಾರಕ ಸಂಕಷ್ಟ ಚತುರ್ಥಿಯಿಂದ ನೀವು ಗಣೇಶನ ಪೂಜೆ ಮಾಡಿದ್ರೆ ಈ ಎಲ್ಲ ಅಡೆತಡೆಗಳು ಏನು ನಿಮಗೆ ಬರ್ತಾ ಇರುತ್ತೆ ನಿವಾರಣೆ ಆಗಿರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಇನ್ನು ಗಣೇಶನ ಪೂಜೆ ಮಾಡಿಸಿ ಉಪವಾಸ ಮಾಡಬೇಕಾಗುತ್ತೆ. ಈ ವ್ರತದಲ್ಲಿ ಉಪವಾಸನೆ ತುಂಬ ಬಹುಮುಖ್ಯವಾದ ಪಾತ್ರ ವಹಿಸುತ್ತೆ. ಈ ದಿನನ ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಏನಕ್ಕೆ ಕರೀತಾರೆ ಅಂದರೆ, ಇದು ಮಂಗಳವಾರ ಬಂದಿರೋದ್ರಿಂದ ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಅಥವಾ ಪ್ರತಿ ತಿಂಗಳೂ ನಿಮಗೆ ಸಂಕಷ್ಟ ಚತುರ್ಥಿ ಬಂದೇ ಬರುತ್ತೆ, ಅದನ್ನು ಸಹ ನೀವು ಮಾಡಬಹುದು. ಬಟ್ ಯಾವಾಗ ಅದು ಮಂಗಳವಾರ ಬರುತ್ತೆ ಅದನ್ನು ನಿಮಗೆ ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಕರೀತಾರೆ. ಇದು ಮಂಗಳವಾರ ಬಂದಿರೋದ್ರಿಂದ ಇದನ್ನು ಮಂಗಳಕರ ಫಲಗಳು ಲಭಿಸುತ್ತವೆ. ಅಂದರೆ ನಿಮಗೆ ಅಂಗಾರಕ ಸಂಕಷ್ಟ ಚತುರ್ಥಿ ಬರೋದು ಮಂಗಳವಾರ, ಆದ್ದರಿಂದ ಮಂಗಳಕರ ನೀವು ಮಾಡೋ ಕೆಲಸ ಎಲ್ಲ ಫಲಗಳು ಲಭಿಸುತ್ತವೆ. ಇನ್ನು ಈಗ ಯಾವ ತಾರೀಕು ಇದು ಅಂಗಾರಕ ಸಂಕಷ್ಟ ಚತುರ್ಥಿ ಗೊತ್ತಾಗಿದೆ ನಿಮಗೆ. ಆಗಸ್ಟ್ 12ನೇ ತಾರೀಕು ಮಂಗಳವಾರ. ಅದರ ಎಕ್ಸಾಕ್ಟ್ ಟೈಮಿಂಗ್ಸ್ ಅಂದರೆ ಚತುರ್ಥಿ ತಿಥಿ ಆರಂಭ ಯಾವಾಗ ಆಗುತ್ತೆ, ಚತುರ್ಥಿ ತಿಥಿ ಮುಕ್ತಾಯ ಅಂದರೆ ಯಾವಾಗ ಆರಂಭ ಆಗಿ ಯಾವಾಗ ಮುಕ್ತಾಯ ಆಗುತ್ತೆ ಅಂತ ಅನ್ನೋದಾದರೆ ನಿಮಗೆ ಆಗಸ್ಟ್ 12ನೇ ತಾರೀಕು 8:40ಕ್ಕೆ, ಅಂದರೆ ಬೆಳಗ್ಗೆ. ಬಟ್ ಒಂದೊಂದು ಕ್ಯಾಲೆಂಡರ್ಗಳಲ್ಲಿ 5-10 ನಿಮಿಷ 15 ನಿಮಿಷ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಬರೀತಾರೆ. ಬಟ್ 8:40ಕ್ಕೆ ಶುರು ಆದರೆ ನಿಮಗೆ 12ನೇ ತಾರೀಕು ಆಗಸ್ಟು, ನಿಮಗೆ ಆಗಸ್ಟ್ 13ನೇ ತಾರೀಕು ಅಂದರೆ ಬುಧವಾರ 6:35ಕ್ಕೆ ಮುಗಿಯುತ್ತೆ. ಸೊ ನಿಮಗೆ 12ನೇ ತಾರೀಕು ಆಗಸ್ಟ್ 8:40ಕ್ಕೆ ಪ್ರಾರಂಭ ಆದರೆ ಆಗಸ್ಟ್ 13 ಬೆಳಗ್ಗೆ 6:35ಕ್ಕೆ ಮುಗಿಯುತ್ತೆ. ಸೊ ಈ ಒಂದು ತಿಥಿ ಆರಂಭ ಮತ್ತು ತಿಥಿ ಮುಕ್ತಾಯದ ವೇಳೆ ಈ ರೀತಿ ಇದೆ. ಇದನ್ನು ನೋಡಿಕೊಂಡು ನಿಮ್ಮ ವ್ರತ ಅಂಗಾರಕ ಸಂಕಷ್ಟ ಚತುರ್ಥಿನ ನೀವು ಪ್ರಾರಂಭ ಮಾಡೋದು ಕೊನೆ ಮಾಡೋದನ್ನು ನೋಡ್ಕೊಳ್ಬೋದು. ಈ ಒಂದು ಟೈಮಿಂಗ್ಸಲ್ಲಿ ನೀವು ಮಾಡಬೇಕಾಗುತ್ತೆ. ಇನ್ನು ಸಂಕಷ್ಟ ಚತುರ್ಥಿ ಅಂದರೆ ನಿಮಗೆ ಗೊತ್ತಿರುತ್ತೆ, ಆದರೆ ಅಂಗಾರಕ ಸಂಕಷ್ಟ ಚತುರ್ಥಿ ಅಂದರೆ ಅಂಗಾರಕ ಅಂದರೆ ಏನು ಅಂತ ಅಂದರೆ ಅದರ ಅರ್ಥ ಅಂಗಾರಕಿ ಅಥವಾ ಅಂಗಾರಕ ಅಂದರೆ ಅರ್ಥ ಸುಟ್ಟ ಕಲ್ಲಿದ್ದಲು ಏನಿರುತ್ತೆ ಅದರ ಕೆಂಪು. ಅಂದರೆ ಕಲ್ಲಿದ್ದಲು ಸುಟ್ಟಾಗ ಯಾವ ರೀತಿ ಕೆಂಪಿರುತ್ತೆ ಅದನ್ನು ಸುಟ್ಟ ಕಲ್ಲಿದ್ದಲಂತಹ ಕೆಂಪು ಅಂತ ಅದರ ಅರ್ಥ ಅಂಗಾರಕೆ ಅಂತ. ಸೊ ಈ ದಿನ ಏನು ಗಣೇಶ ಮಂಗಳನನ್ನು ಆಶೀರ್ವಾದ ಮಾಡಿರ್ತಾರೆ, ಆ ಒಂದು ದಿನವಾಗಿರುತ್ತೆ. ಸೊ ಆದ್ದರಿಂದ ಈ ದಿನ ನೀವು ಪೂಜೆ ಮಾಡಿದ್ರೆ ಗಣೇಶ ಮತ್ತು ಮಂಗಳ ಇಬ್ಬರಿಂದನೂ ನಿಮಗೆ ಆಶೀರ್ವಾದ ಸಿಕ್ಕಿದ ಲೆಕ್ಕ ಬರುತ್ತೆ. ಹಾಗಾಗಿ ಯಾರು ಉಪವಾಸ ಮಾಡಿ ಈ ದಿನ ನೀವು ಹಬ್ಬ ಆಚರಿಸ್ತೀರಾ, ಇಬ್ಬರ ಆಶೀರ್ವಾದನೂ ನಿಮಗೆ ಸಿಕ್ಕತ್ತೆ. ಆ್ಯಂಡ್ ನಿಮಗೆ ಏನೆಲ್ಲ ಸಮಸ್ಯೆಗಳು, ನಿಮಗೆ ವೈಯಕ್ತಿಕ ಸಮಸ್ಯೆ ಎಲ್ಲ ನಿಮಗೆ ಬರ್ತಾ ಇದೆ, ಅದರಿಂದ ನೀವು ಮುಕ್ತಿಯಾಗಿ ನಿಮ್ಮದೊಂದು ಶಾಂತಿ ಜೀವನ ಅಥವಾ ತೃಪ್ತಿ ನೀವೆಲ್ಲ ಅಂದ್ಕೊಂಡಿದ್ದೀರಾ ಅದೆಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಸೊ ನಾರ್ಮಲಾಗಿ ನೀವು ಸಂಕಷ್ಟ ಚತುರ್ಥಿ ಏನು ಮಾಡಿರ್ತೀರಾ ಅವತ್ತು ನಿಮಗೆ ಗಣೇಶನ ಒಂದು ದೇವರ ಆಶೀರ್ವಾದ ಸಿಗುತ್ತೆ. ನೀವು ಅಂಗಾರಕ ಸಂಕಷ್ಟ ಚತುರ್ಥಿ ದಿನ ಮಾಡಿದ್ರೆ ನಿಮಗೆ ಮಂಗಳ ಮತ್ತು ಗಣೇಶ ದೇವರು ಇಬ್ಬರಿಂದನೂ ನಿಮಗೆ ಆಶೀರ್ವಾದ ಸಿಕ್ಕುತ್ತೆ. ಏನೆಲ್ಲ ಮಂಗಳ ದೋಷ ಇರುತ್ತೆ ಅಥವಾ ನಡೀತಾ ಇರುತ್ತೆ ಅದೆಲ್ಲನೂ ನಿಮಗೆ ಅದರಿಂದ ಪ್ರಾಬ್ಲಮ್ಸಿಂದ ನೀವು ಆಚೆ ಬರ್ತೀರಾ, ತೊಂದರೆ ತೊಡಕು ಏನಾಗ್ತಿರುತ್ತೆ ಅದರಿಂದ ಮುಕ್ತಿ ಸಿಗುತ್ತೆ ಅಂತ ಪುರಾಣ ಹೇಳುತ್ತೆ. ಈ ದಿನ ನೀವು ಗಣೇಶನ ಮಂತ್ರವನ್ನು ಜಪಿಸೋದೆಲ್ಲ ಮಾಡಬೇಕು ಆ್ಯಂಡ್ ಉಪವಾಸ ಮಾಡಬೇಕು. ಉಪವಾಸನ ನೀವು ಮಂಗಳವಾರ ಬೆಳಗ್ಗೆ ಏನು ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ನೀವು ಬುಧವಾರ ಬೆಳಗ್ಗೆವರೆಗೂ ಮಾಡುವ ಅಗತ್ಯ ಇರಲ್ಲ. ನೀವು ಉಪವಾಸ ಏನು ಸ್ಟಾರ್ಟ್ ಆದಾಗ, ತಿಥಿಯ ಪ್ರಾರಂಭ ಸ್ಟಾರ್ಟ್ ಆದಾಗ ಅಲ್ಲಿಂದ ರಾತ್ರಿ ಅಂದರೆ ಸಂಜೆ ಯಾವಾಗ ಚಂದ್ರ ಕಾಣಿಸುತ್ತೆ ಅಲ್ಲಿಗೆ ಹೋಗಿ ನೀವು ಚಂದ್ರನ ನೋಡಾದಮೇಲೆ ನೀವು ಉಪವಾಸನ ಮುರಿದು ಆಮೇಲೆ ನೀವು ಏನಾದರೂ ಸೇವನೆ ಮಾಡಬಹುದು. ನೀವು ತಿಥಿ ಪ್ರಾರಂಭ ಆಗಿ ಅಂತ್ಯ ಆಗೋವರೆಗೂ ಬುಧವಾರ ಬೆಳಗ್ಗೆವರೆಗೂ ಕಾಯುವ ಅವಶ್ಯಕತೆ ಇರಲ್ಲ. ಬೆಳಗ್ಗೆ ಸ್ಟಾರ್ಟ್ ಮಾಡಿ ಚಂದ್ರನ ನೋಡಿ ಆಮೇಲೆ ನೀವು ಉಪವಾಸನ ಎಂಡ್ ಮಾಡ್ಬೋದು, ಅಂದರೆ ನೀವು ಏನಾದರೂ ಸೇವಿಸಬಹುದು. ಈ ಒಂದು ದಿನ ನೀವು ಮಾಡಿದ್ರೆ ನೀವು ಮಿಕ್ಕಿದ್ದ ಹೋದ ತಿಂಗಳು ಆಚೆ ತಿಂಗಳು ಎಲ್ಲ ನೀವೇನು ಮಾಡಿರಲ್ಲ ಸಂಕಷ್ಟ ಚತುರ್ಥಿನ, ಅದು ಏನೆಲ್ಲ ಮಾಡಿರಲ್ಲ ಈ ಒಂದು ಅಂಗಾರಕ ಸಂಕಷ್ಟ ಚತುರ್ಥಿ ದಿನ ಮಾಡಿದ್ರೆ ಎಲ್ಲ ನೀವು ಮಿಸ್ ಮಾಡ್ಕೊಂಡಿರೋದು ಇದರಲ್ಲೇ ನಿಮಗೆ ಒಲಿಯುತ್ತೆ. ಸೊ ಯಾರಿಗೆಲ್ಲ ಸಂಕಷ್ಟ ಚತುರ್ಥಿ, ಅಂಗಾರಕ ಸಂಕಷ್ಟ ಚತುರ್ಥಿ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡಿದ್ದೀರಾ, ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much ವೀಕ್ಷಕರೇ.